ಕುಲಗೆಟ್ಟ ರಸ್ತೆ, ಪರದಾಡುತ್ತಿರುವ ವಾಹನ ಸವಾರರು. ಟಾರ್ನಲ್ಲಿ ಮಿಂಚಬೇಕಾದ ರಸ್ತೆ ಕೆಸರು ಗದ್ದೆಯಲ್ಲಿ ಹೊದ್ದಾಡ್ತಾ ಇದೆ. ಈ ರಸ್ತೆಯಲ್ಲಿ ಚಲಿಸಬೇಕಾದ್ರೆ ವಾಹನ ಸವಾರರು ಮಾಡಬೇಕು ಗುಂಡಿಗಳ ವಿರುದ್ಧ ಹೋರಾಟ. ಲಕ್ಷ ಲಕ್ಷ ಹಣ ಬಿಡುಗಡೆಯಾದ್ರೂ ಈ ರಸ್ತೆಗಿಲ್ಲ ಗುಂಡಿಗಳಿಂದ ಮುಕ್ತಿ.
ಇಂಥ ದುರ್ವ್ಯವಸ್ಥೆ ರಸ್ತೆ ಅಂತ ಹೇಳಿದ್ರೆ ಅಧಿಕಾರಿಗಳಾಗ್ಲಿ ರಾಜಕೀಯದವರಾಗ್ಲಿ, ಅಧಿಕಾರಿಗಳು ಬರೀ ಸ್ಯಾಲ್ರಿಗೋಸ್ಕರ ಬರ್ತಿದಾರ ಇಲ್ಲ ರಾಜಕೀಯದವರು ತನ್ನ ಬಂಡವಾಳ ಬೇಯಿಸ್ಕೊಳಕ್ ಬರ್ತಿದಾರ ಗೊತ್ತಿಲ್ಲ.
ಇದು ನ್ಯೂಸ್ 81 ಕನ್ನಡ ವಾಹಿನಿಯ EXCLUSIVE STORY. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕ್ಯಾರೆ ಎನ್ನುತ್ತಿಲ್ಲ ದಪ್ಪ ಚರ್ಮದ ಅಧಿಕಾರಿಗಳು. ಚುನಾವಣೆ ಬಂದರಂತೂ ಗ್ರಾಮದ ಮಕ್ಕಳಂತೆ ನಿಲ್ಲುತ್ತಾರೆ ಕೈ ಮುಗಿದು ರಾಜಕಾರಣಿಗಳು.
ಬೈಕ್ ಮಾರ್ಗದಲ್ಲಿ ಬರ್ಬೇಕಾದ್ರೆ ಎಷ್ಟು ಹೋರಾಡ್ಕೊಂಡು ಬರ್ಬೇಕಾಗ್ತದೆ ಅಂತ ಹೇಳಿದ್ರೆ, ಯಾರೇ ಬಂದ್ರು ನಿಲ್ಸ್ ಆ ಕಡೆಯಿಂದ ತಳ್ಕೊಂಡು ಬರ್ಬೇಕು, ಆ ಥರ ವ್ಯವಸ್ಥೆ ಆಗಿದೆ ಇದು. ಅಧಿಕಾರಿಗಳು ಗಮನಕ್ಕೆ ತಂದ್ರೂ ಕೇರ್ಲೆಸ್ಸು, ರಾಜಕೀಯದವರಂತೂ ತಿರುಗೇ ನೋಡಲ್ಲ. ಅದು ಎಕ್ಸ್ಪೆಷಲಿ ಎಲೆಕ್ಷನ್ ಅಂತ ಬಂದಾಗ, ಚುನಾವಣೆ ಅಂತ ಬಂದಾಗ ಅಷ್ಟೇನೇ ಈ ರೋಡಲ್ಲಿ ಬರ್ತಾರೆ ರಾಜಕೀಯದವರು, ಇಲ್ಲ ಅಂತ ಹೇಳಿದ್ರೆ ತಿರುಗೇ ನೋಡಲ್ಲ.
ಚುನಾವಣೆ ಮುಗಿದ ಮೇಲೆ ಮತದಾರರು ಕೈ ಮುಗಿದು ಕೇಳಿದ್ರೂ ಸ್ಪಂದಿಸುತ್ತಿಲ್ಲ ಸ್ಥಳೀಯ ರಾಜಕಾರಣಿಗಳು. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಉಜ್ಜನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಉಜ್ಜನಿಯಿಂದ ಕಾಡುಬೋರನಹಳ್ಳಿಗೆ ಹಾದು ಹೋಗುವ ರಸ್ತೆಯ ಅವ್ಯವಸ್ಥೆ. 916 ಗೋಲ್ಡಾದ ಕಾಡುಬೋರನಹಳ್ಳಿ ರಸ್ತೆ ಕೆಲವೇ ತಿಂಗಳುಗಳು ಕಳೆದ್ರೆ ವಜ್ರವಾಗಿ ಮಾರ್ಪಾಡಾದ್ರೂ ಅಚ್ಚರಿ ಇಲ್ಲ ಈ ರಸ್ತೆ. ಅವರಿಗೆ ಮನ ಬಂದಂತೆ ಗುಂಡಿ ಮುಚ್ಚಿದ್ದಾರೆ ವಿನಃ ಎಲ್ಲಿ ಅವಶ್ಯಕತೆ ಇತ್ತೋ ಅದನ್ನೇ ತೆರೆದಿದ್ದಾರೆ.
ಈ ರಸ್ತೆಗೆ ದುರ್ವ್ಯವಸ್ಥೆನ ಕ್ಲಿಯರ್ ಮಾಡಲಿಕ್ಕೆ ಅಂದರೆ ಗುಂಡಿಗಳನ್ನ ಮುಚ್ಚಲಿಕ್ಕೆ ಒಂದಷ್ಟು ಹಣ ಬಿಡುಗಡೆ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು. ಆದ್ರೂ ನೀಟಾಗಿ ವ್ಯವಸ್ಥೆ ಮಾಡಿಲ್ಲ. ಬೇರೆ ಕಡೆಲ್ಲ ಸಣ್ಣ ಸಣ್ಣ ಗುಂಡಿಗಳನ್ನೆಲ್ಲ ಮುಚ್ಚಿದ್ದಾರೆ, ಸಣ್ಣ ಸಣ್ಣ ರಂಧ್ರಗಳನ್ನೆಲ್ಲ ಮುಚ್ಚಿದ್ದಾರೆ. ಆದರೆ ಇಲ್ಲಿ ನೋಡಿ ವ್ಯವಸ್ಥೆನ ಹೇಗಿದೆ.
ಅಭಿವೃದ್ಧಿಗಾಗಿ ಇಲ್ಲ, ಹಣಕ್ಕಾಗಿ ಮಾಡಿದ ಕೆಲಸವಿದು. ಆರಂಭದಲ್ಲಿ ಎಲ್ಲವನ್ನೂ ಸರಿ ಮಾಡುತ್ತೇವೆಂದ ಅಧಿಕಾರಿ ಇವಾಗ ಕೇಳಿದ್ರೆ ನಮಗೆ ಬಿಡುಗಡೆ ಆಗಿದ್ದು ಸ್ವಲ್ಪವೇ ಹಣ, ನಾನೇನ್ ಮಾಡ್ಲಿ ಎಂದು ಉದಾಸೀನ ಉತ್ತರ ಕೊಡ್ತೀರಾ ಕೇರ್ಲೆಸ್ ಅಧಿಕಾರಿ. ಸಾರ್ವಜನಿಕರ ತೆರಿಗೆ ಹಣವನ್ನ ಪ್ರಯೋಜನಕಾರಿ ಇಲ್ಲದೆ ಪೋಲ್ ಮಾಡ್ತಿದ್ದಾರೆ. ಈ ಗ್ರಾಮಕ್ಕೆ ಸಂಬಂಧಿಸಿದ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ಅಭಿವೃದ್ಧಿಯ ಕಡೆ ಮುಖ ಮಾಡಿ ನಿಲ್ಬೇಕು. ಅತಿ ಶೀಘ್ರದಲ್ಲೇ ಈ ಹಗರಣವನ್ನ ಬಯಲು ಮಾಡಲು ಬರುತ್ತಿದ್ದಾರೆ ನಮ್ಮ ನ್ಯೂಸ್ 81 ಕನ್ನಡದ news head bureau Shilpa R Gowda ಅವರು. ಇದು
ನಾಚಿಕೆ ಆಗ್ಬೇಕ್ರಿ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಅಧಿಕಾರಿಗಳು ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಅಟ್ಲೀಸ್ಟ್ ಇನ್ಮೇಲಾದ್ರೂ ಸ್ವಲ್ಪ ಎಚ್ಚೆತ್ಕೊಂಡು ರೋಡ್ನ ಸರಿ ಮಾಡೋದ್ ಕಲೀರಿ.
ನ್ಯೂಸ್ 81 ಕನ್ನಡದಲ್ಲಿ EXCLUSIVE STORY. ನಮ್ಮ ನಡೆ ಸತ್ಯದ ಕಡೆ.